ಶ್ರಾವಣ ಮಾಸ ಪೌರ್ಣಮಿ ತಿಥಿ ದಿನ ಚಂದ್ರನು ಶ್ರವಣ ನಕ್ಷತ್ರದಲ್ಲಿ ಇರುತ್ತಾನೆ. ಸ್ಥಿತಿಕಾರಕನಾದ ಶ್ರೀ ಮಹಾವಿಷ್ಣು ಜನ್ಮ ನಕ್ಷತ್ರ ಶ್ರಾವಣ ನಕ್ಷತ್ರ. ಈ ಹೆಸರಿನಿಂದ ಏರ್ಪಟ್ಟ ಮಾಸ ಶ್ರಾವಣ ಮಾಸ. ಹಾಗಾಗಿ ಈ ತಿಂಗಳಿನಲ್ಲಿ ಮಾಡುವ ಪೂಜೆಗೆ ಅನಂತ ಪುಣ್ಯ ಲಭಿಸುತ್ತದೆ. ಈ ಶ್ರಾವಣ ಮಾಸದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿ ವೈಕುಂಠವನ್ನು ಬಿಟ್ಟು ಭೂಲೋಕದಲ್ಲಿ ಇರುತ್ತಾಳಂತೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಸ್ತ್ರೀಯರು ಕೆಲವು ನಿಯಮಗಳನ್ನು ಪಾಲಿಸಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಇರುತ್ತಾಳೆ. ಹೆಣ್ಣು ಮಕ್ಕಳನ್ನು ಲಕ್ಷ್ಮೀದೇವಿಗೆ ಹೋಲಿಸಲಾಗುತ್ತದೆ. ಒಂದು ಮನೆ ಚೆನ್ನಾಗಿ ಇರಬೇಕು ಅಂದರೆ ಹೆಣ್ಣು ಮಕ್ಕಳ ಕೈಯಲ್ಲಿ ಇರುತ್ತದೆ ಎಂದು ಹೇಳಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಏನಾದರೂ ಒಳ್ಳೆಯದು ಆಗಬೇಕು ಅಂದರೆ ಅದು ಲಕ್ಷ್ಮೀದೇವಿಯ ಅನುಗ್ರಹದಿಂದ ಸಾಧ್ಯವಾಗುತ್ತದೆ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಸ್ತ್ರೀಯರು ತಮ್ಮ ತವರು ಮನೆಯಿಂದ ಕೆಲವು ವಸ್ತುಗಳನ್ನು ತಂದುಕೊಂಡರೆ ನಿಮ್ಮ ಮನೆಗೆ ಅಷ್ಟ ಐಶ್ವರ್ಯ ಅನ್ನುವುದು ಲಭಿಸುತ್ತದೆ. ನಿಮಗೆ ಇರುವ ಆರ್ಥಿಕ ಸಮಸ್ಯೆ ತೊಲಗಿ ಹೋಗಿ ಲಕ್ಷ್ಮೀದೇವಿಯ ಅನುಗ್ರಹ ಸಿಗುತ್ತದೆ. ಈ ಶ್ರಾವಣ ಮಾಸದಲ್ಲಿ ಸ್ತ್ರೀಯರು ತಮ್ಮ ತವರು ಮನೆಯಿಂದ ತಪ್ಪದೆ ತರಬೇಕಾದ ವಸ್ತುಗಳು ಯಾವುದು ಎಂದು ನೋಡೋಣ. ಮೊದಲನೆಯದಾಗಿ ಅರಿಶಿನ ಕುಂಕುಮ. ಏಕೆಂದರೆ ಅರಿಶಿನ ಕುಂಕುಮ ಲಕ್ಷ್ಮೀದೇವಿಯ ಸ್ವರೂಪ. ಹಾಗಾಗಿ ಈ ಶ್ರಾವಣ ಮಾಸದಲ್ಲಿ ಯಾವ ಸ್ತ್ರೀ ಆದರೆ ತಮ್ಮ ತವರು ಮನೆಯಿಂದ ಅರಿಶಿನ ಕುಂಕುಮವನ್ನು ತಂದು ಇಟ್ಟುಕೊಳ್ಳುತ್ತಾರೋ ಅವರಿಗೆ ದೀರ್ಘಕಾಲ ಸುಮಂಗಲಿಯಾಗಿ ಇರುವಂತಹ ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಹಾಗೇನೆ ವೈವಾಹಿಕ ಜೀವನದಲ್ಲಿ ಎಂತಹ ಕಲಹಗಳು ಇರುವುದಿಲ್ಲ. ಹಾಗೇನೆ ಸ್ತ್ರೀಯರು ತಮ್ಮ ತವರು ಮನೆಯಿಂದ ಬಳೆ ತಂದುಕೊಂಡರೆ ತುಂಬ ಒಳ್ಳೆಯದು. ಮುಖ್ಯವಾಗಿ ಕೆಂಪು ಬಣ್ಣದ ಬಳೆಗಳನ್ನು ತಂದುಕೊಂಡರೆ ನಿಮ್ಮ ಮನೆಗೆ ಅದೃಷ್ಟ ಅನ್ನೋದು ಬರುತ್ತದೆ. ಹಾಗೇನೆ ಈ ಮಾಸದಲ್ಲಿ ನಿಮ್ಮ ತವರು ಮನೆಯಿಂದ ಒಂದು ಸೀರೆಯನ್ನು ತರಬೇಕು. ಅರಿಶಿಣ ಬಣ್ಣದಲ್ಲಿ ಇರುವ ಸೀರೆಯನ್ನು ಕೆಂಪು ಬಣ್ಣದ ಬಳೆಗಳು ತರಬೇಕು. ಅರಿಶಿನ, ಕುಂಕುಮ ಹಾಗೇನೆ ಹೂವುಗಳು, ಈ 5 ವಸ್ತುಗಳನ್ನು ಮದುವೆಯಾದ ಸ್ತ್ರೀಯರು ತಮ್ಮ ತವರು ಮನೆಯಿಂದ ತಮ್ಮ ತಾಯಿಯ ಕೈಯಿಂದ ತೆಗೆದುಕೊಂಡು ತಂದೆ ತಾಯಿಯ ಆಶೀರ್ವಾದ ತೆಗೆದುಕೊಳ್ಳಬೇಕು. ಈ ಶ್ರಾವಣ ಮಾಸದಲ್ಲಿ ವಿವಾಹವಾದ ಸ್ತ್ರೀಯರು ಹೀಗೆ ಮಾಡಿದರೆ ನಿಮಗೆ ಸೌಭಾಗ್ಯ ಪ್ರಾಪ್ತಿಸುತ್ತದೆ. ಹಾಗೇನೆ ಹುಟ್ಟಿದ ಮನೆಗೆ ಮತ್ತು ಗಂಡನ ಮನೆಗೆ ಹಣದ ಪರವಾಗಿ ಚೆನ್ನಾಗಿ ಇರುತ್ತದೆ. ಹಾಗೇನೆ ಈ ಶ್ರಾವಣ ಮಾಸದಲ್ಲಿ ಸ್ತ್ರೀಯರು ತಮ್ಮ ಹುಟ್ಟಿದ ಮನೆಯಿಂದ ಖಂಡಿತವಾಗಿ ಮೆಹಂದಿ ಎಲೆಯನ್ನು ತಂದುಕೊಳ್ಳಬೇಕು. ಅಂದರೆ ಗೋರಂಟಿ ಎಲೆಯನ್ನು ತರಬೇಕು. ಏಕೆಂದರೆ ಗೋರಂಟಿ ಎಲೆ ಅಂದರೆ ಗೌರಿದೇವಿ ಸ್ವರೂಪ. ಗೋರಂಟಿ ಎಲೆ ನಿಮ್ಮ ಮನೆಯಲ್ಲಿ ಯಾವಾಗಲೂ ಸುಖ ಸಂತೋಷಗಳು ಇರುವ ಹಾಗೆ ನೋಡಿಕೊಳ್ಳುತ್ತದೆ. ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳು ಇರಬೇಕು ಅಂದರೆ ಈ ಶ್ರಾವಣ ಮಾಸದಲ್ಲಿ ಸ್ತ್ರೀಯರು ತಮ್ಮ ತವರು ಮನೆಯಿಂದ ಖಂಡಿತವಾಗಿ ಗೋರಂಟಿ ಎಲೆ ತಂದು ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳಬೇಕು.
ನಿಮ್ಮ ಮನೆಗೆ ಆಸ್ತಿ ಅನ್ನುವುದು ಬರುತ್ತದೆ. ಮುಖ್ಯವಾಗಿ ಸ್ತ್ರೀಯರು ಈ ಶ್ರಾವಣ ಮಾಸದಲ್ಲಿ ತಮ್ಮ ತವರು ಮನೆಯಿಂದ ಬೆಲ್ಲವನ್ನು ತಂದು ಇಟ್ಟುಕೊಳ್ಳಬೇಕು. ಹುಟ್ಟಿದ ಮನೆಯಿಂದ ಬೆಲ್ಲವನ್ನು ತಂದುಕೊಂಡರೆ ನಿಮ್ಮ ಮನೆಗೆ ಇರುವ ಕಷ್ಟಗಳು ಎಲ್ಲ ತೀರಿ ಹೋಗುತ್ತದೆ ಎಂದು ವೇದ ಪಂಡಿತರು ಹೇಳುತ್ತಾರೆ. ಬೆಲ್ಲ ನಿಮ್ಮ ಅದೃಷ್ಟವನ್ನು ಬದಲಾಯಿಸುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಬೆಲ್ಲಕ್ಕೆ ಅಂತಹ ಶಕ್ತಿ ಇರುತ್ತದೆ. ಬೆಲ್ಲ ಲಕ್ಷ್ಮೀದೇವಿಯ ಸ್ವರೂಪ. ಹಾಗಾಗಿ ನೀವು ಶ್ರಾವಣ ಮಾಸದಲ್ಲಿ ಹುಟ್ಟಿದ ಮನೆಯಿಂದ ಬೆಲ್ಲವನ್ನು ತಂದುಕೊಂಡು ಇದರಿಂದ ಹಣದ ಸಮಸ್ಯೆ ತೊಲಗಿ ಹೋಗುತ್ತದೆ. ಕುಂಬಳಕಾಯಿಯನ್ನು ಸಹ ತಂದುಕೊಳ್ಳಬಾರದು. ಈ ವಸ್ತುಗಳನ್ನು ತರಬೇಕಾದರೆ ಸ್ವಲ್ಪ ಹಣ ಕೊಟ್ಟು ತಂದುಕೊಂಡರೆ ತುಂಬ ಒಳ್ಳೆಯದು. ಕತ್ತಿ, ಚಾಕುಗಳನ್ನು ಕೂಡ ಹುಟ್ಟಿದ ಮನೆಯಿಂದ ತರಬಾರದು. ಒಂದು ವೇಳೆ ಈ ವಸ್ತುಗಳನ್ನು ತಂದುಕೊಂಡರೆ ಎಷ್ಟೋ ಸಮಸ್ಯೆಗಳು ಎದುರಾಗುತ್ತವೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.